Hello guys, welcome back to my channel friends. ಇವತ್ತು ನಾವು ಓಟ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಅದ್ರ ವೀಡಿಯೋ ಮಾಡಿದ್ದೆ. ಸೊ ಹಾಗಾಗಿ ಇದನ್ನು ಮಾಡ್ತಿದ್ದೀನಿ. ತುಂಬ ಸತಿ ಈ ಸತಿ ಅಂತೂ ತುಂಬ ಬ್ರೇಕ್ ಹೊಡೆಯೋದು ಆ ಥರ ಎಲ್ಲ ತುಂಬ ಗಾಡಿ ಅಡ್ಡ ಬರೋದಾಗ್ತಾಯಿತ್ತು. ಯಾಕೆ ಅಂತಲೇ ಗೊತ್ತಿಲ್ಲ, ಹೊರಟಿದ್ದೆ ಪ್ರಾಬ್ಲಮ್ ಅನಿಸುತ್ತೆ. ಲೇಟಾಗಿತ್ತು ಬೇರೆ, ತುಂಬ ಗಾಡಿಗಳಿದ್ವು.
ಫ್ರೆಂಡ್ಸ್, ಇವತ್ತು ಓಟ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ನಮ್ದಿರೋದು ಹಾರೋಹಳ್ಳಿ ಸೈಡಲ್ಲಿ, ಅಲ್ಲಿ ಇರೋದು ವೋಟಿಂಗು ನಮ್ಮದು. ಎಷ್ಟು ಜನ ರಶ್ಶು ಅಂತ ಅಂದರೆ ಇಷ್ಟು ಜನ ಬರ್ತಾರೆ ಅಂತಲೇ ಅಂದ್ಕೊಂಡು ಆರಾಮಾಗಿ ಹೋಗ್ಬೋದು ಈ ಸೈಡು ಅಂದ್ಕೊಂಡಿದ್ವಿ ನಮ್ಮೂರಿಗೆ. ಅಪ್ಪ, ಬೆಂಗಳೂರು ರಿಜಿಸ್ಟ್ರೇಷನ್ ಗಾಡಿನೇ ಜಾಸ್ತಿ ಈ ಕಡೆ ಹೋಗ್ತಿರೋದು. ಓಟ್ ಹಾಕ್ಬಿಟ್ಟಾಗೆ ಊರಲ್ಲೂ ಉಳ್ಕೊಬೋದು, ಯಾಕೆಂದರೆ ನಾಳೆ ಶನಿವಾರ ಭಾನುವಾರ ರಜಾ ಇರುತ್ತಲ್ಲ, ಹೋಗ್ಬೋದು. ನೋಡೋಣ, ಸಿಕ್ಕಾಪಟ್ಟೆ ರಶ್ ಇದೆ ಜನ.
ರಾಘು ಅವರಂತೂ ಫುಲ್ ಉಮ್ಮು ಅಂತ ಇದ್ರು, ಬೆಳಗ್ಗೆನೇ ಬಿಟ್ಟಿದ್ದಿದ್ರೆ ಇಷ್ಟೆಲ್ಲ ಟ್ರಾಫಿಕ್ ಇರ್ತಿರ್ಲಿಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗುತ್ತೆ, ಕೊನೆಗೆ ಹ್ಞೂ ಅಂತ ಅಂದ್ಕೊಂಡು ಅನ್ನಿಸ್ಕೊಂಡು ಬಂದೆ. ಫೈನಲಿ ಊರಿಗೆ ಬಂದ್ವಿ, ಓಟ್ ಹಾಕ್ಬಿಟ್ಟು ಎಲ್ಲ ಹೋಗಿ ಬಂದ್ವಿ. ಪಾಪುನ ಮನೆಯಲ್ಲೇ ಬಿಟ್ಬಿಟ್ಟು ನನ್ನ ವಾರ್ಗೇತಿ ಹತ್ರ ಓಟ್ ಹಾಕ್ಬಿಟ್ಟೆಲ್ಲ ಬೇಗ ಬಂದ್ವಿ. ಹಾಗೆ ಇಲ್ಲಿ ನನ್ನ ವಾರ್ಗಿತಿ ಮಗಳು ಮೊಸರನ್ನ ತಿಂತಾ ಇದ್ದಾಳೆ. ಆಮೇಲೆ ನಮ್ಮ ಮಾವ ನಿದ್ದೆ ಹೊಡಿತಾ ಇದ್ದಾರೆ. ಸೆಕೆ ಅಂತ ಅಂದ್ಬಿಟ್ಟು ಕೆಳಗಡೆಗೆ ಇದಾಕ್ಬಿಟ್ಟು ಒಂದು ಸ್ಟ್ಯಾಂಡ್ ಫ್ಯಾನ್ ಇದೆ, ಅಲ್ಲಿ ಪಾಪುನ ಇಟ್ಬಿಟ್ಟು ಅವ್ನು ಮಲಗಿಸಿದ್ವಿ. ಸೆಕೆ ತಡೆಯೋದಕ್ಕಾಗಲ್ಲ ನನ್ನ ಮಗನಿಗಂತೂ ತುಂಬ, ಅದಕ್ಕೇ. ಹಾಗೆ ಇದು ನಮ್ಮದು ಹೆಂಚಿನ ಮನೆ ಆಗಿರೋದ್ರಿಂದ ಅಷ್ಟು ಬಿಸಿಲು ಹೊಡಿತಾ ಇಲ್ಲ, ತುಮಕೂರಷ್ಟು ಸ್ವಲ್ಪ ಹೈಟಲ್ಲಿರ್ತಲ್ಲ ಹೆಂಚಿನ ಮನೆ, ಅಷ್ಟು ಕಾವು ಬರ್ತಾಯಿಲ್ಲ. ಇದು ಪುಟ್ ದೊಡ್ಡ ಹೆಂಚಿನ ಮನೆಯೇ ಇದು, ಚಿಕ್ಕ ಮನೆ ಏನಲ್ಲ, ತುಂಬ ದೊಡ್ಡದಾಗಿದೆ. ಇದೆಲ್ಲ ನಮ್ಮ ಮದುವೆ ಫೋಟೋಸು ಎಲ್ಲ, ನಾನು ರಾಘುದು ಮತ್ತು ರಾಘು ತಮ್ಮ ಎಲ್ಲ ಇರೋದು, ನಮ್ಮ ಚಿಕ್ಕಪ್ಪ ಹಾಗೆ ಅವರು ಎಲ್ಲ ಇರೋದು, ನನ್ನ ತಂಗಿ, ನಮ್ಮಪ್ಪ ಅಮ್ಮ ಎಲ್ಲ ಫೋಟೋಸ್ ಎಲ್ಲ ಇದೆ. ಹಾಗೆ ರಾಘು ಅಜ್ಜಿನೂ ಕೂಡ ಬಂದಿದ್ದರು, ಪಾಪುನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಹಾಗೆ ಮಟನ್ ಸಾಂಬಾರು ಮಾಡಿದರು, ಅದನ್ನು ತಿನ್ಕೊಂಡು ಹಾಗೆ ಅವ್ರ ಚಿಕ್ಕಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಪಾಪುಗೆಲ್ಲ ಅಂಡೆ ನೀರು ಸ್ನಾನ ಮಾಡಿಸಿ ಅವನಿಗೆ ಫಸ್ಟ್ ಟೈಮ್ ಅದು ಮಾಡಿಸಿದ್ದು. ಹಾಗೆ ಇದು ಫಸ್ಟ್ ಟೈಮ್ ಅವನು ಊರಿಗೆ ಬಂದಿದ್ದು ಅವ್ರ ಅಜ್ಜಿ ತಾತನ ಮನೆಗೆ ಅಂತಲೇ ಹೇಳ್ಬೋದು. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಬೆಂಗಳೂರಿಗೆ ವಾಪಸ್ ಆದ್ವಿ. ಇದಾಗಿತ್ತು ಒಂದು ಚಿಕ್ಕ ಮಿನಿ ಬ್ಯೂಟಿಫುಲ್ ವ್ಲಾಗ್ ಅಂತಲೇ ಹೇಳ್ಬೋದು.
ಇದಾಗಿತ್ತು ಒಂದು mini vlog. Thanks.
Thanks for watching.